ಭಾರತಿ ದೊರೆಗೆ ಮಂಗಳ ರಾಘವ ಪ್ರಿಯಗೆ ಮಂಗಳ ಶ್ರೀ ಕೃಷ್ಣನ ಭಕತೆಗೆ ಮಂಗಳ ಗುರುವರೆಗೆ ಜಲಧಿಯಾಲಂಗಿಸಿ ದುರುಳ ರಾವಣ ನೆನೆಗೆ ಭರದಲ್ಲಿ ಹುಟ್ಟಿದ ವಾನರ ನಾಯಕ ಅಂಜನಿ ಬಾಲಕಗೆ ಕುಂತಿಯ ಒಡಲ ಜಾಸನ ಸಣ್ಣ ಮಡದಿಯ ಬಯಸಿದ ಕೀಚ ಕನಸುವನು ತಡೆಯದೆ ಕೊಂದವಗೆ ಧನಿಯೋಳುವ ದುರ್ಮತವ ದ್ಯಾಸನ ಪಾದ ನಳಿನಾಕ್ಷರ ಮುಖ ಬದರಿಯಲ್ಲಿ ಮೋದದಿರುವವಗೆ ಮಂಗಳ ಭಾರತಿ आ जाते हैं डायरेक्ट और मैं बोल रहा हूं ले ले यार ये